ಅಂಬೇಡ್ಕರ್ ಅವರ ಆತಂಕದ ಮಾತುಗಳು ಏನಿದ್ವೋ ಅವು ಇವತ್ತು ವಾಸ್ತವವಾಗಿ ನಮಗೆ ಎದುರಾಗುವುದೇನೋ, ಎದುರಾಗ್ತಾ ಇದೆ. ವಾಸ್ತವ ರಿಯಾಲಿಟಿ. ಅವಾಗ ಅವರು ಆತಂಕ ಪಟ್ಟಿದ್ರು, ಇವತ್ತು ರಿಯಾಲಿಟಿಯಾಗಿ ಎದುರಾಗ್ತಿದೆ ಅಂತ ಆ ಕರಪತ್ರದಲ್ಲಿ ಓದ್ದಾಗ ಅನಿಸುತ್ತೆ. BJP ನೇತೃತ್ವದ ಕೇಂದ್ರ ಸರ್ಕಾರ ಎಲ್ಲ ಕ್ಷೇತ್ರಗಳಲ್ಲೂ ಮುನ್ನಡೆಯನ್ನು ಹಿನ್ನಡೆ ಮಾಡ್ತಾ ಇದೆ. ಇದು ಪೈಶಾಚಿಕ ನಡೆ. ಅದನ್ನು ನೋಡಿದ್ರೆ ಇದಕ್ಕೆ ಕಣ್ಣಿಲ್ಲ, ಹೃದಯದಲ್ಲಿ ಕಲ್ಲಿದೆ, ಅದರ ಮನಸ್ಸಲ್ಲಿ ಮನುಷ್ಯತ್ವ ಇಲ್ಲ ಅನಿಸ್ಬಿಡುತ್ತೆ. ಇದನ್ನು ಪೈಶಾಚಿಕ ನಡೆ ಅನ್ನೋದೇ ಮತ್ತೇನು ಹೇಳಬೇಕು. ಭಾರತದ ಸಂವಿಧಾನವನ್ನು ಒಪ್ಪದೇ ಇರುವವರು, ತಮ್ಮದೇ ಒಂದು ಸಂವಿಧಾನವನ್ನು ಒಳಗಿಟ್ಟುಕೊಂಡವರು ಇಂದು ಆಳ್ವಿಕೆ ಮಾಡುತ್ತಿದ್ದಾರೆ. ಇವರು ಭಾರತದ ಸಂವಿಧಾನವನ್ನು ಮೊದಲು ಇಲ್ಲ ಮಾಡಲು ನೋಡುತ್ತಾರೆ, ಅದರ ಶೀಲ ಕೆಡಿಸುತ್ತಾರೆ, ಶೀಲಹರಣ ಮಾಡುತ್ತಾರೆ. ಭಾರತದ ಬುಡ ಕತ್ತರಿಸುತ್ತಿರುವ ಕೆಲವನ್ನು ನಾವು ಮರೆಯಬಾರದು. GST ತಂದು ರಾಜ್ಯಗಳ ಸ್ಥಿತಿಯನ್ನು ಭಿಕ್ಷುಕ ಮಾಡಿಬಿಟ್ಟರು. ಭಾರತದಲ್ಲಿ ಸರ್ಕಾರವೇ ಜನಸಮುದಾಯವನ್ನು ಸದೆಬಡಿದು ಬಂಡವಾಳಶಾಹಿಗಳಿಗೆ ಉಣಬಡಿಸುವ ಹಬ್ಬ ನಡೆಯುತ್ತಿದೆ. ಇಂಥ ದುರಿತ ಕಾಲದಲ್ಲಿ ಇಲ್ಲಿ ನೀವು ನಾಲ್ಕಾರು ದಲಿತ ಬಣಗಳು ಒಟ್ಟಾಗಿರುವುದು ಒಂದು ಆಶಾಕಿರಣ. ಸಂಘಟನೆಗಳು ಸಮುದಾಯದೊಳಗೆ ಕರಗಿ ಹೋಗಬೇಕು. ಅಲ್ಲಿ ಸಹನೆ, ಪ್ರೀತಿ, ಸಮಾನತೆ ಬಿತ್ತಬೇಕು. ಆಗ ಕರ್ನಾಟಕ ಬಹುಶಃ ನಿಮ್ಮದು, ಅದು ನನ್ನದು ಕೂಡ.